ನಮಸ್ಕಾರ, Rashtra Kranti News ಗೆ ಸ್ವಾಗತ. ತುರುವೇಕೆರೆ ಕ್ಷೇತ್ರದ ಕಲ್ಲೂರು ಗ್ರಾಮದಲ್ಲಿ ನಾಯಿಗಳ ದಾಳಿ ಹೆಚ್ಚಾಗಿದ್ದು, ಗ್ರಾಮದಲ್ಲಿ 500ಕ್ಕೂ ಹೆಚ್ಚು ನಾಯಿಗಳಿದ್ದಾವೆ. ಅವುಗಳಲ್ಲಿ ಸುಮಾರು 4ರಿಂದ 5 ನಾಯಿಗಳಿಗೆ ಹುಚ್ಚು ಹಿಡಿದಿದ್ದು, ಕಳೆದ ದಿನಗಳ ಕೆಳಗೆ ಕಲ್ಲೂರು ಗ್ರಾಮದ ಸುಮಾರು 65 ವರ್ಷದ ವೃದ್ಧೆಯ ಮೇಲೆ ನಾಯಿಗಳು ದಾಳಿ ನಡೆಸಿವೆ. ದಾಳಿಯಲ್ಲಿ ವೃದ್ಧೆಯ ತಲೆ ಮುಂದಿನ ಭಾಗ, ಮೆದುಳಿನ ಭಾಗ, ಕೈಕಾಲು ಸೇರಿದಂತೆ ಮನಬಂದಂತೆ ಎಲ್ಲ ಕಡೆಗಳಲ್ಲಿ ನಾಯಿಗಳು ಆ ಮಹಿಳೆಗೆ ಗಾಯ ಮಾಡಿದೆ. ಕಡಿತದಿಂದ ವೃದ್ಧೆಯು ನೆಲಕ್ಕೆ ಬಿದ್ದಿದ್ದು, ತಕ್ಷಣ ವೃದ್ಧೆಯನ್ನು ಚಿಕಿತ್ಸೆಗಾಗಿ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ವೃದ್ಧೆಗೆ ಚಿಕಿತ್ಸೆ ನೀಡಲು ಸ್ಥಳೀಯ ಆಸ್ಪತ್ರೆಯಲ್ಲಿ ಆಂಟಿ ರೇಬಿಸ್ ಲಸಿಕೆ ಲಭ್ಯವಿಲ್ಲದ ಇರುವುದರಿಂದ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ತುಮಕೂರಿನ ಜಿಲ್ಲಾಸ್ಪತ್ರೆಗೆ ಕಳುಹಿಸಿಕೊಟ್ಟಿದ್ದಾರೆ. ಅಲ್ಲಿಯೂ ಕೂಡ ಲಸಿಕೆ ಲಭ್ಯವಿಲ್ಲದೆ ತುಂಬ ತೊಂದರೆಯಾಗಿದ್ದು, ಗಾಯಗಳಿಂದ ನರಳುತ್ತಿದ್ದಾಗ ಖಾಸಗಿ ಮೆಡಿಕಲ್ ಶಾಪ್ಗಳಿಂದ ಲಸಿಕೆ ತರಿಸಿ ಚಿಕಿತ್ಸೆಯನ್ನು ನೀಡಲಾಗಿದೆ. ಇನ್ನು ಲಸಿಕೆಯ ಕೊರತೆಗೆ ಜಿಲ್ಲಾಡಳಿತ, ಡಿಸಿ ಅವರು, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಡಿಎಚ್ಒ ನೇರ ಹೊಣೆಯಾಗಿದ್ದು, ಇದರ ಜವಾಬ್ದಾರಿಯನ್ನು ಇವರೇ ಹೊರಬೇಕಾಗಿದೆ ಅಂತ ತುರುವೇಕೆರೆ ಕ್ಷೇತ್ರದ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅವರು ಪಟ್ಟಣದ ಸಮೀಪವಿರುವ ತಮ್ಮ ಫಾರ್ಮ್ ಹೌಸ್ನಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪ್ರಸ್ತುತ ಕಲ್ಲೂರು ಗ್ರಾಮದ ಶಾಲೆಗೆ ಹೋಗುವ ಸುಮಾರು 6ರಿಂದ 7 ಮಕ್ಕಳಿಗೆ ನಾಯಿ ದಾಳಿ ನಡೆಸಿದೆ. ಇದರ ಬಗ್ಗೆ ಜವಾಬ್ದಾರಿಯನ್ನು ಯಾರು ಹೊರಬೇಕಾಗಿದೆ? ಲಸಿಕೆಗಳು ಲಭ್ಯವಿಲ್ಲದೆ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇಲ್ಲಿಯ ತನಕ ನಾಯಿ ಕಡಿತದಿಂದ ಇಬ್ಬರು ಮೃತಪಟ್ಟಿದ್ದು, ಸುಮಾರು ಜನರನ್ನು ನಾಯಿಗಳು ಕಚ್ಚಿ ಗಾಯಗೊಳಿಸಿವೆ. ಇದರ ಬಗ್ಗೆ ಜಿಲ್ಲಾಡಳಿತವಾಗಲಿ ತಾಲೂಕು ಆಡಳಿತವಾಗಲಿ ತಲೆ ಕೆಡಿಸಿಕೊಳ್ಳದೆ ಅಮಾಯಕರ ಪ್ರಾಣಗಳ ಮೇಲೆ ಚೆಲ್ಲಾಟ ಆಡ್ತಾ ಇರೋದು ವಿಪರ್ಯಾಸವೇ ಸರಿ. ಹಾಗೆ ಅಧಿಕಾರಿಗಳಿಗೆ ಗೊತ್ತಿದ್ದು ಗೊತ್ತಿದ್ದಿಲ್ಲದಂತೆ ನಡೆದುಕೊಳ್ತಾ ಇರೋದು ಖಂಡನೀಯವಾಗಿದೆ. ಇದುವರೆಗೂ ನಾಯಿಗಳ ಬಗ್ಗೆ ಗ್ರಾಮ ಪಂಚಾಯತ್ ದೂರು ನೀಡಿ 3 ತಿಂಗಳಾದರೂ ಕೂಡ ಯಾವ ಅಧಿಕಾರಿಗಳು ಭೇಟಿಯನ್ನು ನೀಡಿ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ ಈ ಸಂದರ್ಭದಲ್ಲಿ ಕಿಡಿಕಾರಿದರು. ಮತ್ತು ತಾಲೂಕಿನ ಹಿರಿಯದ ಅಧಿಕಾರಿಗಳು ಭೇಟಿ ನೀಡದಿರುವುದು ದೊಡ್ಡ ದುರಂತವೇ ಸರಿ ಅಂತ ಅಧಿಕಾರಿಗಳ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ಇನ್ನು ಸಾವು ನೋವುಗಳು ಸಂಭವಿಸಿದರೆ ಶವವನ್ನು ಜಿಲ್ಲಾಧಿಕಾರಿಗಳ ವಸತಿ ಸಮುಚ್ಚಯದ ಮುಂದೆ ತಂದು ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ಇದರ ಹೊಣೆಯನ್ನು ಜಿಲ್ಲಾ ಪಂಚಾಯತಿಯ ಸಿಇಒ ಹಾಗೂ ಜಿಲ್ಲಾಧಿಕಾರಿಗಳು ಹೊರಬೇಕಾಗುತ್ತೆ. ಜಿಲ್ಲಾ ಪಂಚಾಯತಿಯ ಸಿಇಒ ಪ್ರಭು ಬೇರೆಲ್ಲ ವಿಚಾರಗಳಿಗೆ ಮೂಗು ತೂರಿಸ್ತಾ ಇತ್ತು. ಈ ವಿಚಾರವು ಅವರ ಗಮನಕ್ಕೆ ಬಾರದಿರುವುದು ದುರಂತವೇ ಸರಿಯಾಗಿದೆ ಅಂತ ಹೇಳಿದರು. ಇನ್ನು ಈ ವಿಚಾರದಲ್ಲಿ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆ ಡಿಎಚ್ಒ ಅವರ ನಿರ್ಲಕ್ಷ್ಯತೆ ಎದ್ದು ಕಾಣ್ತಾ ಇದ್ದು, ಸರ್ಕಾರ ಔಷಧಿ ಖರೀದಿ ಮಾಡಲು ಸಹ ಹಣವಿಲ್ಲದೆ ದಿವಾಳಿ ಆಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಗ್ರಾಮದಲ್ಲಿ ರಾತ್ರಿ ವೇಳೆಯಲ್ಲಿ ನಾಯಿಗಳು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡ್ತಾ ಇದ್ದು, ಅವುಗಳಿಗೆ ಕಡಿವಾಣವನ್ನು ಹಾಕಿ ಕೂಡಲೇ ಎಚ್ಚೆತ್ತುಕೊಂಡು ಇವುಗಳ ನಿಯಂತ್ರಣವನ್ನು ಮಾಡುತ್ತೀಯೋ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳಿದರು. ಇನ್ನು ಶಾಲೆಗೆ ಹೋಗುವ ಮಕ್ಕಳ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ. ಪೋಷಕರು ಕೈಯಲ್ಲಿ ದೊಣ್ಣೆಯನ್ನು ಹಿಡಿದುಕೊಂಡು ಮಕ್ಕಳನ್ನು ಕರೆದುಕೊಂಡು ಹೋಗಿ ಶಾಲೆಗೆ ಬಿಟ್ಟು ಬರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕೆಲವು ಮಕ್ಕಳಂತೂ ಮನೆಯಲ್ಲಿರುವಂತಹ ಪರಿಸ್ಥಿತಿ ಕೂಡ ಉಂಟಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸಿ ಪರಿಹಾರ ಮಾಡಿ, ಇಲ್ಲದೇ ಇದ್ದಲ್ಲಿ ಜಿಲ್ಲಾಡಳಿತದ ವಿರುದ್ಧ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಮುತ್ತಣ್ಣ, ವಿಬಿ ಸುರೇಶ್, ವೀರೇಂದ್ರ ಪಾಟೀಲ್, ಚಂದ್ರಣ್ಣ, ಕಾಳಂಜಿಹಳ್ಳಿ ಸೋಮಶೇಖರ್, GV Prakash, Kolagatta Yogesh, Suresh, Dinesh ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, Rashtra Kranti News, ತುರುವೇಕೆರೆ.
ಮಾಧ್ಯಮ ಮಿತ್ರರೇ, ಕಲ್ಲೂರು ಪಂಚಾಯತಿನಲ್ಲಿ ಕಲ್ಲೂರು ಊರೊಳಗಡೆ ಮೊನ್ನೆ ಸುಮಾರು 250-300 ನಾಯಿಗಳು ಇದ್ದಾವೆ. ಅದರೊಳಗೆ 2-3 ನಾಯಿಗೆ ಹುಚ್ಚಿಡ್ಬಿಟ್ಟು ಒಂದು ಸುಮಾರು 50 ವರ್ಷ, 65 ವರ್ಷ ಒಂದು ಅಜ್ಜಿಗೆ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿದ್ರೆ ದಾಳಿ ಮಾಡಿ ಆ ಅಜ್ಜಿನ ಕಡಿದ್ಬಿಟ್ಟಿದೆ. ಅಥವಾ ಹೊಲಿಗೆ ಹಾಕ್ತಾರೆ, ತಲೆ ಕಡಿದಿದೆ, ಮೆದ್ಲು ಹತ್ರ ಕಡಿದ್ಬಿಟ್ಟಿದೆ. ಅಜ್ಜಿ ಕೂತ್ಕೊಂಡು ಹೇಳೋಕ್ಕಾಗಿಲ್ಲ. ಆದ ತಕ್ಷಣ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಅಲ್ಲಿ ಯಾರೂ ಚಿಕಿತ್ಸೆ ಕೊಡೋಕೆ ರೆಡಿ ಇಲ್ಲ. ಅದೇ ನಾ ಇನ್ನೊಬ್ರಿಗೆ ಏನು ಮಾಡಿದೆ, ಮಗ್ಗ ಬಿಟ್ಕೊಂಡು ಬರ್ತಿರಂತೆ ಅವ್ರೊಬ್ಬ ಕಡ್ದಿದೆ, ಒಂದು ಸ್ಕೂಲಿಂದ ಬರ್ತಿರೋ ಮಗು ಕಡ್ದಿದೆ, ಒಟ್ಟು 6 ಜನ ಕಡ್ದಿದೆ ಒಂದು ನಾಯಿ. ಅದರೊಳಗೆ ಒಬ್ರು ಡೆತ್ ಆಗಿದೆ, ಇನ್ನೊಬ್ರು ಸೀರಿಯಸ್ ಆಗಿದೆ, 2 ಸಾವು ಆಗಿದೆ. ಇಲ್ಲಿವರೆಗೂ ಈ ಸಾವು ಆಗಿದ್ದು ಸಹಿತ ಜಿಲ್ಲಾಧಿಕಾರಿಗಳಾಗಿ, ಜಿಲ್ಲಾಡಳಿತವಾಗಲಿ, ತಾಲೂಕು ಅಧಿಕಾರಿ, ತಾಲೂಕು ಆಡಳಿತವಾಗಲಿ ಇನ್ನೂವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹೋಗಿ ಏನಾಗಿದೆ ಅಂತ ನೋಡಿಲ್ಲ. ಏನು ಹೇಳಿ ಆರ್ಕೆ ಉತ್ತರ ಕೊಟ್ಟವ್ರೆ. ಪಾಪ ಯಾರೋ ಒಬ್ಬ ಹುಡುಗ 23 ತಾರೀಕು 35 3 ತಿಂಗಳಲ್ಲೇ ಈ ಥರ ಆಗಿದೆ, ನಮ್ಮ ಮನೆ ಊರಲ್ಲಿ ಕಡಿದು ನಾಯಿ ಕಡಿದೆ ಒಂದು ಅರ್ಜಿ ಕೊಟ್ಟವನೆ 3 ತಾರೀಕಿಗೆ. ಇನ್ನೂ ಅದು ಕ್ರಮ ತಗೊಂಡಿಲ್ಲ. ಏನು ತಗೊಳ್ಳದೆ ಇವತ್ತು ಸಾವು ನೋವು ಆಯ್ತವೆ. ಇದ್ರ ಬಗ್ಗೆ ನೇರ ಆರೋಪ ಮಾಡ್ತಾ ಇದ್ದೀವಿ. ಜಿಲ್ಲಾ ಆಡಳಿತನೇ ಇದು ಹೊಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೂಡಲೇ ಜಿಲ್ಲಾಡಳಿತ ಇದೇನು ಮನವಿ ತಗೊಂಡು ಕೂಡಲೇ ಕ್ರಮ ತಗೊಳ್ಳಿ ಅಂದ್ರೆ ಇನ್ಯಾರ ಸತ್ರೆ ಅವ್ರ ಮನೆ ಮುಂದೆ DC ಮನೆ ಮುಂದೆ ಇಟ್ಬಿಟ್ಟು ಧರಣಿ ಮಾಡ್ತೀವಿ, ಮನೆ ಒಳಗಡೆ ಹೆಣ ತಗೊಂಡು ಧರಣಿ ಮಾಡ್ತೀವಿ. ಎಲ್ಲರೂ ಬೇರೆ ತರ ಪ್ರತಿಭಟನೆ ಮಾಡ್ತಾ ಇದ್ರು, DC office ಮುಂದೆ ಇಟ್ಟು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ. ಅದೇ DC ಮನೆ ಒಳಗಡೆ ಬೀಗ ಹೊಡೆದು DC ಮನೆ ಒಳಗಡೆ ಹೆಣ ಇಟ್ಬಿಟ್ಟು ಪ್ರತಿಭಟನೆ ಮಾಡ್ತೀವಿ. DC ಮನೆ ಒಳಗೆ ತಗೊಂಡು ಹೋಗ್ತೀವಿ. ಎಲ್ಲರೂ DC office ಇಟ್ಟು ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನು ಮುಂದಕ್ಕೆ DC ಮನೆ ತಗೊಂಡು ಹೆಣ ಇಟ್ಟು ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಇದು ನೇರ ಹೊಣೆ ಜಿಲ್ಲಾಧಿಕಾರಿಗಳು ಏನಿರ್ತಕ್ಕಂಥ CEO ಏನ್ ನಮ್ಮ ಜಿಲ್ಲಾ ಪ್ರಭು ಇದಾರಲ್ಲ ಅವರೇ ನೇರ ಹೊಣೆ ಇರ್ತಾರೆ. ಅವ್ರು ಬೇರೆ ವಿಚಾರಗಳ ತಲೆ ಹಾಕ್ತಾರೆ. ಇದ್ರ ಬಗ್ಗೆ ಸಾವಾಗ್ತಾ ಇದೆ. ಇವತ್ತು 15 ಜನಕ್ಕೆ ಹುಚ್ಚು ಕಡಿದಿದೆ, ಯಾರು ಕ್ರಮ ತಗೊಂಡಿಲ್ಲ. ಅವ್ರ ಮನೆ ನೋಡ್ಬೇಕು, ಅವ್ರ ಮನೆಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಊರೊಳಗೆ ಹೋದ್ರೆ ಎಲ್ಲರೂ ಕಾಯಿಗಳು ಇಷ್ಟಿಷ್ಟ ಏನ್ ಮಚ್ಚ ಹೊಡೆದಂಗೆ ಕಡ್ದಿದೆ ತಾಯಿಗಳು. ನೋಡಿ, ತಾವೇ ನೋಡ್ತಾ ಇರಿ, ತಮಗೆ ಗೊತ್ತಿದೆ, ವಾಟ್ಸಪ್ ಕಳಿಸ್ತೀವಿ. ದಯವಿಟ್ಟು ಈ ಕೂಡಲೇ ಏನಿರ್ತಕ್ಕಂಥ ಜಿಲ್ಲಾಡಳಿತ ಕ್ರಮ ತಗೋಬೇಕು. ತಾಲೂಕು ಸಹಿತ, ತಾಲೂಕು ಯಾರು ಫೋನ್ ಮಾಡಿದ್ರೆ ಆರ್ಕೆ ಉತ್ತರ ಕೊಡ್ತಾರೆ. ಇದಾದ 3 ತಿಂಗಳ ಮುಂಚೆನೇ ಎಲ್ಲ ಇಟ್ಕೊಟ್ಟು ಅರ್ಜಿ ಕೊಟ್ಟವ್ರೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಮೆಂಬರ್ಗಳು ಅವರು ಇವರು ಯಾರು ಸಹಿತ ಕ್ರಮ ತಗೊಂಡಿಲ್ಲ, ಒಬ್ರು ತಿರುಗಿ ನೋಡಿಲ್ಲ. ಇವತ್ತು ಅಲ್ಲಿ ಎಲ್ಲ ನಾಯಿ ಇಟ್ಕೊಂಡು 100 ಇಟ್ಕೊಂಡು ಇವತ್ತು 500 ನಾಯಿ ಇದೆ ಆ ಊರಲ್ಲಿ. 500 ನಾಯಿ ಜನಸಂಖ್ಯೆಗಿಂತ ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಲ್ಲಿ. ಒಬ್ರು ಕ್ರಮ ತಗೊಳ್ಳಿಲ್ಲ, ಗ್ರಾಮ ಪಂಚಾಯತ್ ಸಹಿತ ಕ್ರಮ ತಗೊಂಡಿಲ್ಲ, ಇಡ್ಸಿಲ್ಲ, ಯಾರು ಸಹಿತ. ಇನ್ನೂ ಒಂದು ವಿಚಾರ ತಮಗೆ ಗೊತ್ತಿಲ್ಲ, ಯಾವುದೇ ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ರೇಬಿಸ್ ನಾಯಿ ಕಡಿದಕ್ಕೆ ಏನು ಏನು ಮದ್ದು ಏನಿರ್ತದೆ ನಮ್ದು ಚಿಕಿತ್ಸೆ ಕೊಡೋದಕ್ಕೋಸ್ಕರ ಇದು ಮಡಗಿರ್ಬೇಕು ಇಂಜೆಕ್ಷನ್, ಎಲ್ಲೂ ಮಡಗಿಲ್ಲ ಸರ್.
ಚುಚ್ಚುಮದ್ದೇ ಇಲ್ಲ, ತರ್ಸ್ಕೊಟ್ರಂತೆ ಅಷ್ಟಕ್ಕೆ ಆ ಅಜ್ಜಿಗೆ ಬೀರೋಗ್ಬಿಟ್ಟಿದೆ. ಲೆಕ್ಕ ಹಾಕಿ ಎಷ್ಟು ನಿರ್ದಾಕ್ಷಿಣ್ಯ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಮಾಡುತ್ತೆ. ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ರೇಬಿಸ್ ಚುಚ್ಚುಮದ್ದಿಲ್ಲ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ನೋಡಿ ಸರ್ಕಾರದ ಪರಿಸ್ಥಿತಿ. ಹುಚ್ಚು ನಾಯಿಗಳ ಚಿಕಿತ್ಸೆ ಕೊಡೋಕೆ, ರೇಬಿಸ್ ಕೊಡೋಕ್ಕಾದ್ರೆ ಸರ್ಕಾರ ಎಷ್ಟು ದಿವಾಳಿ ಆಗಿದೆ ಸರ್ಕಾರ ಇವತ್ತು. ಯಾವ ಅಧಿಕಾರಿಗಳು ಕೇಳ್ತಾರೆ, ಹೆಸರು ಮಾತು ಕೇಳ್ತಾ ಇಲ್ಲ. ಅವ್ರು ಆಡಿದ್ದೆ ಆಟ, ಏನು ಲೆಕ್ಕಕ್ಕೆ ಇಲ್ಲ ಇವತ್ತು. ಇವತ್ತು ನೋಡಿದ್ರೆ ಯಾರು ಸಾವಿಗೆ ಹೊಣೆ ಯಾರು? ನೇರ ಹೊಣೆ ಇರ್ತಕ್ಕಂಥ DC ಅವರು, CEO ಇವರೇ, DHO ಇವರೇ ನೇರ ಹೊಣೆ. ಇವ್ನ ಯಾರು ಅಲ್ಲ. ದಯವಿಟ್ಟು ಯಮ್ಮ ಗಂಗಪ್ಪ, ಗಂಗಮ್ಮ, ಗಂಗಾಧರ ಅಂತೇಳಿ ಸುಮಾರು 7 15 ಜನ ಗಂಭೀರ ಗಾಯ ಆಗವೆ. ಕಡ್ದಿದೆ, ಮಾಂಸ ಕಿತ್ತು ಬರೋ ಥರ ಕಡ್ದಿದೆ. ಹೊಟ್ಟೆ ಉರಿತೆ ನೋಡಿ. ನಾನು ಇವತ್ತು ಹೋಗಿದ್ದೆ ಕಲ್ಲೂರಿಗೆ, ಬೆಳಗ್ಗೆ ಬೆಳಗ್ಗೆನೆ ಸಾವು ಹೋಗಿದ್ದೆ ಮಣ್ಣು ಮಾಡೋಕ್ಕೆ, ನೋಡ್ಕೊಂಡ್ ಬಂದೆ. ಇವತ್ತು ಆ ಪರಿಸ್ಥಿತಿ ನೋಡೋಕೆ ಭೀಕರವಾಗಿದೆ. ಒಬ್ರಿಗೆ ದಾಳಿ ಮಾಡಿಲ್ಲ ನಾಯಿಗಳು, ಸಿಗಂಗಿಲ್ವಂತ ಯಾರುವೆ. ರಾತ್ರಿ 7 ಗಂಟೆ ಆದ್ಮೇಲೆ ಹಿಂದೆ ಬರ್ತಾವೆ, ಓಡ್ ಬರ್ತಾವಂತ ಏನಾರು ಅಲ್ಲಿ ಬರ್ತಾ ಇದ್ರೆ ಅಟ್ಯಾಕ್ ಮಾಡ್ತವೆ. ಇವೆಲ್ಲ ನೋಡಕ್ಕೆ ಯಾರು ಡಿಸರ್ಗೆ ಇದು ಬೇರೆ ಡಿಸರ್ ಮಣ್ಣು ತೆಗಿಬೇಡಿ, ಹೂಳ್ ತೆಗಿಬೇಡಿ, ಆ ರೈತರು ಅದ್ ಮಾಡಬೇಡಿ ಇದು ಮಾಡಬೇಡಿ ಅಂತಾರಲ್ಲ, ಇದ್ಯಾರು ನೋಡೋ ಡಿಸರೇ? ಏನ್ DC ತರ ಮಾಡಕ್ ಬಂದ್ರೆ ನೀವೇನು ಇದು ಮಾಡಕ್ ಬಂದಿರ, ರೂಲ್ಸ್ ಮಾಡಕ್ ಇರ್ತಾರ ನೀವು? ನಿಮ್ಗೇನಾರು ನಿಮ್ಗೆ ಮನಸ್ಥಿತಿ ಇದ್ರೆ ಜನಗಳಿಗೆ ಅನುಕೂಲ ಮಾಡಬೇಕು, ನಾಗರಿಕರ ಅನುಕೂಲ ಮಾಡಬೇಕು, ಸಾರ್ವಜನಿಕ ಅನುಕೂಲ ಮಾಡಬೇಕು. ಫಸ್ಟ್ ಹೋಗಿ ಭೇಟಿ ಕೊಡಿ ನೀವು ಕಲ್ಲೂರು ಗ್ರಾಮಕ್ಕೆ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಏನ್ ಪರಿಸ್ಥಿತಿ ಇದೆ ಅಂತೇಳಿ. ಎಲ್ಲ ಕೂತ್ಕೊಂಡು AC ರೂಮ್ ಕೂತ್ಕೊಂಡು ಮಾತಾಡ್ತೀನಿ ನೀವು ಬೇರೆ ಬೇರೆ ವಿಚಾರನ. ಇದು ಯಾರೇ ಮಾಡ್ತಾರೆ? ಇದೆಲ್ಲ ಯಾರು ಮಾಡ್ತಾರೆ? CEO ಪ್ರಭುವ್ರಿಗೆ ಹೇಳ್ತೀನಿ, ಪ್ರಭು ಅವರೇ ಮಾತಾಡ್ತೀರಾ, ಭಾರಿ ದೊಡ್ಡದಾಗಿ ಮಾತಾಡ್ತೀರಾ, ನಿಮ್ಗೆ ಜ್ಞಾನ ಇಲ್ವೇನು ಸ್ವಾಮಿ? ನಿಮ್ಗೆ PDOಗಳು ಟ್ರಾನ್ಸ್ಫರ್ ಮುಂದೆ ಹೆಜ್ಜೆ ಹಾಕಿ ನಿಂತ್ಕೊತೀರಾ, ಅದು ಇದು ಅಂತೇಳಿ ಯಾರೋ ಇವಾಗ ಎದುರಿಸ್ತೀರಾ, ಟ್ರಾನ್ಸ್ಫರ್ ಮಾಡಿ ರೆಡಿ ಆಗ್ತೀರಾ, ಎದುರಿಸ್ತೀರಾ, ಇದು ಮಾಡ್ತೀರಾ, ಅದು ಮಾಡ್ತೀರಾ, ಇದು ಯಾರೇ ಮಾಡ್ತಾರೆ? ನಿಮ್ಗೆ ಜ್ಞಾನ ಬೇಡ? ನಿಮ್ಮನೆಗಳು ಹಿಂಗೆ ದಾಳಿ ಮಾಡಿದ್ರೆ ಬಿಡ್ತೀರಾ ನೀವು? ಇಲ್ಲ ಇರೋ ಬರೋ ನಾಯಕ ತಗೊಂಬಂದು DC office ಕೊಡ್ಬೇಕಾಗುತ್ತೆ ಅವನ್ನೆಲ್ಲ ಹಿಡಿದ್ಬಿಟ್ಟು. ಸೊ ದಯವಿಟ್ಟು ಹೇಳ್ತೀವಿ, ಸ್ಕೂಲ್ ಮಕ್ಳು ಕಡ್ದದೆ, ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ, ಎಲ್ಲರೂ ದೊಣ್ಣೆ ಹಿಡ್ಕೊಂಡು ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಬ್ಬರು ತಾಯಿದ್ರು ತಂದಿದ್ರು ಅವ್ರು ಸ್ಕೂಲ್ ಬಿಡೋಕ್ಕೋಸ್ಕರ. ಜನಗಳು ತಿರ್ಗಾಡಂಗಿಲ್ಲ 6 ಗಂಟೆ ಮೇಲೆ, ಬೆಳಗ್ಗೆ 7 ಗಂಟೆ ಮನೆ ಮುಂದೆ ಅಲ್ಲೇ ನಿಂತಿರ್ತವಂತೆ. ಎಲ್ಲ ನರಭಕ್ಷಕಗಳಾಗ್ಬಿಟ್ಟವೆ. ಇಲ್ಲಿವರೆಗೆ ಚಿರತೆ ಚಿರತೆ ಜಾಸ್ತಿ ಆಗಿದೆ.
ಚಿರತೆ ಬಿಟ್ಬಿಟ್ರೆ ಕಡಿಮೆ.
ಇಲ್ಲ ಇವರೇ ಬಿಡ್ಬೇಕು ತಂದು. ಡಿಸರ್ಗೆ ಹೇಳ್ತಾ ಇದೀವಿ, ದಯವಿಟ್ಟು ಈ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ, ಕೂಡಲೇ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ ಇರೋ ಬರೋ ನಾಯಿ ತುಂಬ್ಕೊಂಡ್ ಬಂದ್ಬಿಟ್ಟು ನಿಮ್ DC office ನಿಮ್ಮ ಮನೆ ಒಳಗೆ ಕೂಡ ಹಾಕ್ತಿವಿ. ಇನ್ನೊಂದೇನೋ ಹೆಣ ಬಿತ್ತು ಅಂದ್ರೆ ನಿಮ್ಮ ಮನೆ ಒಳಗೆ ತಂದು ಬಿಡ್ತೀವಿ ನಾವು. ಇದು ಎಚ್ಚರಿಕೆ ಕೊಡ್ತಾ ಇದೀವಿ ನಿಮ್ಗೆ. ದಯವಿಟ್ಟು ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ನೀವು. ದಯವಿಟ್ಟು ಇಡ್ಸ್ಬಿಟ್ಟು ಎಲ್ಲ ಬಿಟ್ಬಿಟ್ಟದ ನಾಯಿಗಳು ತಂದ್ಬಿಟ್ಟು 30 ಕಿಲೋಮೀಟರ್ ತಿರುಗಿ ನಾಯಿ ಹುಡ್ಕೊಂಡ್ಬಿಟ್ರೆ ಹುಡ್ಕೊಂಡ್ಬಿಡ್ತವೆ. ಬೇರೆ ವ್ಯವಸ್ಥೆ ಮಾಡಿ ಅವಕ್ಕೆ ಎಲ್ಲ ತಗೊಂಡು ಬಿಟ್ಬಿಟ್ಟು ದಯವಿಟ್ಟು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳೋಕ್ಕೋಸ್ಕರ ನನಗೆ ಒಂದು ಇರ್ತಕ್ಕಂಥ ಮಾಧ್ಯಮದ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.